ರೂಪಕ ಕೆಚ್ಚೆದೆಯ ಸ್ವಾತಂತ್ರ್ಯ ಹೋರಾಟಗಾರ ಮೈಲಾರ ಮಹದೇವಪ್ಪ. ರಚನೆ ರಾಜು ನದಾಫ್. ಕೇಳಿ ರೂಪಕ ಕೆಚ್ಚೆದೆಯ ಸ್ವಾತಂತ್ರ್ಯ ಹೋರಾಟಗಾರ ಮೈಲಾರ ಮಹದೇವಪ್ಪ.
ಕೆಚ್ಚೆದೆಯ ಸ್ವಾತಂತ್ರ್ಯ ಹೋರಾಟದ ಅಂದಿನ ನೆನಹುಗಳು ಎಂದಿಗೂ ಮಾಸುವಂಥವಲ್ಲ. ಇಂದಿಗೂ ನರ ನರಗಳಲ್ಲಿ ರೋಮಾಂಚನದ ಅನುಭವ ತುಂಬುವಂಥವು. ದೇಶಕ್ಕಾಗಿ ತಮ್ಮ ತನುಮನ ಧನಗಳನ್ನು ಮುಡಿಪಿಟ್ಟ ಆ ಜನದ ತ್ಯಾಗದ ನೆನಪು ಎಂದಿಗೂ ನಮ್ಮ ಬಾಳದಾರಿಯ ಜ್ಯೋತಿ ಇದ್ದ ಹಾಗೆ.
ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ಪ್ರಾಣತ್ಯಾಗ ಮಾಡಿದ ವೀರರು ಅನೇಕರು. ಹತ್ತೊಂಬತ್ತು ನೂರ ನಲವತ್ತೆರಡರ ಚಲೇ ಜಾವ್ ಆಂದೋಲನದಲ್ಲಿ ತಮ್ಮ ಚಟುವಟಿಕೆಗಳಿಂದ ಆಂಗ್ಲ ಸರ್ಕಾರವನ್ನು ದಂಗುಬಡಿಸಿ ನಾಡಿನ ಬಿಡುಗಡೆಗಾಗಿ ಹೋರಾಡುತ್ತಾ ಮೂವತ್ತೆರಡರ ಹರಿಯದಲ್ಲಿಯೇ ಆಂಗ್ಲರ ಗುಂಡಿಗೆ ಬಲಿಯಾದ ವೀರ ಕನ್ನಡಿಗ ಮೈಲಾರ ಮಹದೇವಪ್ಪ.
ತನ್ನದೆಲ್ಲವನ್ನೂ ತ್ಯಾಗ ಮಾಡಿ ಆಂಗ್ಲರ ವಿರುದ್ಧ ಅಹಿಂಸಾ ಸಮರ ಸಾರಿದ್ದ ಗಾಂಧೀಜಿಯವರ ಕಟ್ಟಾ ಅನುಯಾಯಿಯಾಗಿ ತನ್ನ ಭಾಗದಲ್ಲಿ ಜನರನ್ನ ಸಂಘಟಿಸಿ ಬ್ರಿಟಿಷರನ್ನ ನಡುಗಿಸಿದ ಮಹಾವೀರ ಮೈಲಾರ ಮಹಾದೇವಪ್ಪ. ಹಾವೇರಿಯ ಸುತ್ತಮುತ್ತಲಿನ ಹಳ್ಳಿ ಪಟ್ಟಣಗಳಲ್ಲಿ ಮಿಂಚಿನಂತೆ ಸಂಚರಿಸಿ ಹಲವಾರು ವಿಧ್ವಂಸಕ ಕಾರ್ಯಾಚರಣೆ ನಡೆಸಿ ಆಂಗ್ಲರಿಗೆ ಚಳ್ಳೆಹಣ್ಣು ತಿನ್ನಿಸಿದ ಮಹಾಸಾಹಸಿ.
ಮೈಲಾರ ಮಹದೇವಪ್ಪ ಈಗಿನ ಹಾವೇರಿ ಜಿಲ್ಲೆಯ ಬ್ಯಾಡಗಿ ತಾಲೂಕಿನ ಮೋಟೆಬೆನ್ನೂರಿನಲ್ಲಿ ಹತ್ತೊಂಬತ್ತು ನೂರ ಹನ್ನೊಂದರ ಜೂನ್ ಎಂಟನೇ ತಾರೀಕಿನಂದು ಜನಿಸಿದರು. ತಂದೆ ಮಾರ್ತಾಂಡಪ್ಪ, ತಾಯಿ ಬಸವಮ್ಮ. ರೈತ ಕುಟುಂಬದಲ್ಲಿ ಜನಿಸಿದ ಮಹದೇವಪ್ಪ ಹಿರೇಕೆರೂರು ತಾಲೂಕಿನ ಹೌಸಭಾವಿಯಲ್ಲಿ ಓದುತ್ತಿರುವಾಗಲೇ ಗೋಸಾವಿ ಎಂಬ ಹಿಂದಿ ಉಪಾಧ್ಯಾಯರ ಪ್ರಭಾವಕ್ಕೆ ಒಳಗಾದರು.
ಅಂದಿನ ದಿನಗಳೇ ಆಗಿದ್ದವು. ದೇಶಭಕ್ತ ಅಧ್ಯಾಪಕರು ಬ್ರಿಟಿಷರು ನಡೆಸುತ್ತಿದ್ದ ದೌರ್ಜನ್ಯಗಳ ಬಗ್ಗೆ ಮಕ್ಕಳಿಗೆ ತಿಳುವಳಿಕೆ ಮಾಡಿಕೊಡುತ್ತಿದ್ದರು. ದೇಶಪ್ರೇಮ, ದೇಶಭಕ್ತಿ, ದೇಶಕ್ಕಾಗಿ ತ್ಯಾಗ ಎಂಬಿವೇ ವಿಷಯಗಳನ್ನು ಮಕ್ಕಳಿಗೆ ಮನದುಂಬಿ ಬೋಧಿಸುತ್ತಿದ್ದರು. ಅಂತೆಯೇ ಗೋಸಾವಿ ಶಿಕ್ಷಕರ ಬೋಧನೆಯಿಂದ ಪ್ರಭಾವಿತರಾದ ಮಹದೇವಪ್ಪ ದೇಶಕ್ಕಾಗಿ ತನ್ನ ಜೀವ ಮುಡಿಪು ಎಂದು ನಿರ್ಧರಿಸಿದರು. ಸ್ವಾತಂತ್ರ್ಯ ಹೋರಾಟದಲ್ಲಿ ಧುಮುಕಿದರು.
ಈತನ ತಾಯಿಯಾದರೂ ಅಪ್ಪಟ ದೇಶಪ್ರೇಮಿ. ಕೊನೆ ತನಕ ಖಾದಿ ಧರಿಸಿ ರಾಷ್ಟ್ರಪ್ರೇಮವನ್ನು ಜನರಲ್ಲಿ ಪ್ರಚಾರ ಮಾಡಿದ ಧೀರ ಮಹಿಳೆ. ಅನೇಕ ಬಾರಿ ಬ್ರಿಟಿಷರನ್ನು ವಿರೋಧಿಸಿ ಸತ್ಯಾಗ್ರಹಗಳಲ್ಲಿ ಭಾಗವಹಿಸಿ ಜೈಲುವಾಸವನ್ನು ಕಂಡವರು. ಮನೆಯೇ ಮೊದಲ ಪಾಠಶಾಲೆ ಎಂಬಂತೆ ತಾಯಿಯಿಂದಲೇ ಸ್ವಾತಂತ್ರ್ಯ ಹೋರಾಟದ ಪಾಠವನ್ನು ಕಲಿತ ಮಹಾದೇವಪ್ಪನಿಗೆ ಶಾಲೆಯಲ್ಲಿಯೂ ದೇಶಭಕ್ತ ಶಿಕ್ಷಕರು ದೊರೆತದ್ದು ಅಪ್ಪಟ ದೇಶಭಕ್ತನಾಗಿ ಬೆಳೆಯಲು ಅತ್ಯಂತ ಸಹಕಾರಿಯಾಯಿತು.
ಮೈಲಾರ ಮಹದೇವಪ್ಪನವರು ಸ್ವಾತಂತ್ರ್ಯ ಚಳುವಳಿಯಲ್ಲಿ ಭಾಗವಹಿಸುವ ಸಲುವಾಗಿ ಶಾಲೆ ಬಿಟ್ಟು ಹೆಗಲಿಗೆ ಖಾದಿ ಮೂಟೆ ಏರಿಸಿ ಪ್ರಚಾರ ಮಾಡುತ್ತಾ ಊರೂರು ತಿರುಗಿದರು. ತಾವೇ ನೂಲು ತೆಗೆದು ಬಟ್ಟೆ ನೇಯುವುದನ್ನು ಕಲಿತರು. ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತರಲ್ಲಿ ಮಹದೇವಪ್ಪನವರು ಧಾರವಾಡದಲ್ಲಿ ಎಸ್ ಬಿ ಹಿರೇಮಠ ಅವರ ನೇತೃತ್ವದಲ್ಲಿ ಸ್ಥಾಪಿಸಲ್ಪಟ್ಟ ಭಾರತೀಯ ತರುಣ ಸಂಘದ ಸದಸ್ಯರಾದರು.
ಮುಂದೆ ಮಹಾತ್ಮ ಗಾಂಧೀಜಿಯವರ ಸಂಪರ್ಕ ಪಡೆದ ಮಹಾದೇವಪ್ಪನಿಗೆ ಸ್ವಾತಂತ್ರ್ಯ ಹೋರಾಟದ ರೂಪರೇಷೆ ತಯಾರಿಸಿಕೊಳ್ಳಲು ಸ್ಪಷ್ಟವಾದ ನಿರ್ದೇಶನ ದೊರೆಯಿತು. ಸಾಬರಮತಿ ಆಶ್ರಮದಲ್ಲಿ ತರಬೇತಿಗಾಗಿ ಆಯ್ಕೆಯಾದ ಮಹಾದೇವಪ್ಪ ಗಾಂಧೀಜಿಯವರ ಅಚ್ಚುಮೆಚ್ಚಿನ ಶಿಷ್ಯರಾದರು. ಗಾಂಧೀಜಿ ಆರಂಭಿಸಿದ ಉಪ್ಪಿನ ಸತ್ಯಾಗ್ರಹದ ದಾಂಡಿಯಾತ್ರೆಯಲ್ಲಿ ಕರ್ನಾಟಕವನ್ನು ಪ್ರತಿನಿಧಿಸಿದ ಏಕೈಕ ನಾಯಕ ಮಹಾದೇವಪ್ಪ. ಆಗ ಹದಿನೆಂಟರ ಹರೆಯದ ಅತ್ಯಂತ ಕಿರಿಯ ಸತ್ಯಾಗ್ರಹಿ ಇವರಾಗಿದ್ದರು.
ಹತ್ತೊಂಬತ್ತು ನೂರ ಮೂವತ್ತರ ಏಪ್ರಿಲ್ ಹದಿಮೂರರಂದು ಆರಂಭವಾದ ಈ ಚಳವಳಿಯ ಮುಖ್ಯ ಉದ್ದೇಶ ಬ್ರಿಟಿಷರ ಅನುಮತಿ ಇಲ್ಲದೆ ಉಪ್ಪು ತಯಾರಿಸಬಾರದು ಎಂಬ ನಿಯಮ ಮುರಿದು ಉಪ್ಪು ತಯಾರಿಸುವುದಾಗಿತ್ತು. ಉಪ್ಪಿನ ಕಾಯ್ದೆ ಮುರಿದ ಮಹದೇವಪ್ಪನಿಗೆ ನಾಲ್ಕು ತಿಂಗಳ ಕಾರಾಗೃಹ ಶಿಕ್ಷೆಯಾಯಿತು. ನಂತರ ಪುನಃ ಬಂಧನಕ್ಕೊಳಗಾಗಿ ಗಾಂಧಿ ಐರ್ವಿನ್ ಒಪ್ಪಂದವಾದ ಮೇಲೆ ಹತ್ತೊಂಬತ್ತು ನೂರ ಮೂವತ್ತೊಂದರಲ್ಲಿ ಬಿಡುಗಡೆಯಾದರು.
ಈ ಮಧ್ಯೆ ಹತ್ತೊಂಬತ್ತು ನೂರ ಇಪ್ಪತ್ತೈದರಲ್ಲಿಯೇ ವಿವಾಹವಾದ ಮಹಾದೇವಪ್ಪ ತನ್ನ ಪತ್ನಿ ಸಿದ್ದಮ್ಮನಿಗೂ ಸ್ವಾತಂತ್ರ್ಯ ಸಂಗ್ರಾಮದ ದೀಕ್ಷೆಯನ್ನು ಕೊಡಿಸಿದರು. ಮುಂದೆ ಹತ್ತೊಂಬತ್ತು ನೂರ ಮೂವತ್ತೆರಡರ ಕಾಯ್ದೆ ಭಂಗ ಚಳುವಳಿಯಲ್ಲಿ ಭಾಗವಹಿಸಿ ಸೆರೆಮನೆ ಸೇರಿದ ಮಹಾದೇವಪ್ಪನವರು ಹತ್ತೊಂಬತ್ತು ನೂರ ಮೂವತ್ಮೂರರಲ್ಲಿ ಬಿಡುಗಡೆ ಹೊಂದಿದರು. ಗಾಂಧೀಜಿಯವರ ಆಹ್ವಾನದ ಮೇರೆಗೆ ಪತ್ನಿಯೊಡಗೂಡಿ ಸಾಬರಮತಿ ಆಶ್ರಮಕ್ಕೆ ನಡೆದ ಮಹಾದೇವಪ್ಪ ಗಾಂಧೀಜಿಯವರ ಕಟ್ಟಾ ಅನುಯಾಯಿಯಾಗಿ ಅಂತರಂಗದ ಶಿಷ್ಯರಾಗಿ ಸೇವೆಗೈದರು.
ಹತ್ತೊಂಬತ್ತು ನೂರ ಮೂವತ್ತೇಳರಲ್ಲಿ ಹಾವೇರಿಗೆ ಮರಳಿದ ಮಹದೇವಪ್ಪ ಕೊರಡೂರಿನಲ್ಲಿ ಸಾಬರಮತಿ ಆಶ್ರಮದ ಮಾದರಿಯಲ್ಲಿ ಗ್ರಾಮ ಸೇವಾಶ್ರಮ ಆರಂಭಿಸಿದರು. ಇಲ್ಲಿ ಖಾದಿ, ವ್ಯಾಯಾಮ ಶಿಕ್ಷಣ, ಸಾಕ್ಷರತೆ, ತತ್ವ ಪ್ರಚಾರ, ಗುಡಿ ಕೈಗಾರಿಕೆ ಹೀಗೆ ಹಲವಾರು ವಿಷಯ ಕುರಿತಂತೆ ಹಳ್ಳಿಯ ಮಕ್ಕಳಿಗೆ ಶಿಕ್ಷಣ ನೀಡಿದರು. ಈ ರಚನಾತ್ಮಕ ಕಾರ್ಯಗಳಿಂದ ಗ್ರಾಮ ಜೀವನ ಮಟ್ಟ ಸುಧಾರಿಸಲು ಕಂಕಣಬದ್ಧರಾಗಿ ಕೆಲಸ ಮಾಡಿದರು.
ತಾಯಿ, ಹೆಂಡತಿ, ಇಡೀ ಕುಟುಂಬವೇ ದೇಶ ಸೇವೆಗೆ ಮುಡಿಪಾಗಿ ಕೆಲಸ ಮಾಡಿತು. ಇವರ ಈ ತ್ಯಾಗಮಯ ಸೇವೆಯಿಂದ ಆಕರ್ಷಿತರಾದ ಹಲವಾರು ಮಹಾದೇವಪ್ಪನವರ ಅನುಯಾಯಿಗಳಾದರು.
ಗಾಂಧಿ ಪ್ರಣೀತ ವಿಧಾಯಕ ಕಾರ್ಯ ಮತ್ತು ಸರಳ ಜೀವನ ಸಂದೇಶಕ್ಕೆ ಕೊರಡೂರು ಸೇವಾಶ್ರಮ ಹೆಸರಾಗಿತ್ತು. ಮಹಾದೇವಪ್ಪನವರು ಹತ್ತೊಂಬತ್ತು ನೂರ ನಲವತ್ತರಲ್ಲಿ ಹಾವೇರಿ ತಾಲೂಕು ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದರು. ಗಾಂಧೀಜಿಯವರ ಅಪೇಕ್ಷೆಯಂತೆ ನಂತರ ಅಸಹಕಾರ ಚಳುವಳಿಯಲ್ಲಿ ಭಾಗವಹಿಸಿದ ಮಹದೇವಪ್ಪ ಮತ್ತೆ ಜೈಲುವಾಸ ಅನುಭವಿಸಿದರು. ಹತ್ತೊಂಬತ್ತು ನೂರ ನಲವತ್ತೆರಡರಲ್ಲಿ ಮಹಾತ್ಮ ಗಾಂಧೀಜಿಯವರು ನೀಡಿದ ದೇಶದ ಸ್ವಾತಂತ್ರ್ಯಕ್ಕಾಗಿ ಮಾಡು ಇಲ್ಲವೇ ಮಡಿ ಎಂಬ ಅಂತಿಮ ಕಹಳೆ ಮೈಲಾರ ಮಹದೇವಪ್ಪನಲ್ಲಿಯ ಕ್ಷಾತ್ರ ಶಕ್ತಿಯನ್ನ ಪ್ರಚೋದಿಸಿತು. ಮಹದೇವಪ್ಪ ಕೆಲವು ಧೀರ ತರುಣರನ್ನ ಸೇರಿಕೊಂಡು ಒಂದು ತಂಡ ಕಟ್ಟಿದರು. ಕಬೀರ ಅದರ ಗುಪ್ತನಾಮ. ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿರಿ ಎಂದು ಗಾಂಧೀಜಿ ಚಳುವಳಿ ಆರಂಭಿಸಿದಾಗ ಸರ್ಕಾರ ಅವರನ್ನ ಹತ್ತೊಂಬತ್ತು ನೂರ ನಲವತ್ತೆರಡರ ಆಗಸ್ಟ್ ಒಂಬತ್ತರಂದು ಕೂಡಲೇ ದಸ್ತಗಿರಿ ಮಾಡಿತು.
ಗುರುಗಳಾದ ಕೆಎಫ್ ಪಾಟೀಲರೊಡನೆ ಹಿರಿಯರೊಡನೆ ಚರ್ಚಿಸಿದ ಮಹಾದೇವಪ್ಪ ತನ್ನ ನೆಚ್ಚಿನ ಸಂಗಡಿಗರನ್ನು ಕೂಡಿಕೊಂಡು ಚಳುವಳಿಯಲ್ಲಿ ಧುಮುಕಲು ನಿರ್ಧರಿಸಿದರು. ಐವತ್ತು ಅರವತ್ತು ತರುಣರ ತಂಡವನ್ನು ಸೂಕ್ತವಾಗಿ ವಿಂಗಡಿಸಿ ಬೇರೆ ಬೇರೆ ವಿಧ್ವಂಸಕ ಕಾರ್ಯಗಳನ್ನು ಹಂಚಿಕೊಟ್ಟು ಯೋಜನೆಯನ್ನು ರೂಪಿಸಿದರು. ಕೊರಡೂರು ಆಶ್ರಮದ ಹೊಣೆಯನ್ನು ಪತ್ನಿ ಸಿದ್ದಮ್ಮನವರಿಗೆ ವಹಿಸಿದರು. ನಂತರ ಭೂಗತರಾದ ಮಹಾದೇವಪ್ಪನವರು ಬ್ರಿಟಿಷರಿಗೆ ಚಳ್ಳೆಹಣ್ಣು ತಿನ್ನಿಸಲು ಆರಂಭಿಸಿದರು. ಉಪಾಯವಾಗಿ ಕಾರ್ಯಯೋಜನೆ ರೂಪಿಸುತ್ತಾ ಮಹಾದೇವಪ್ಪ ಬ್ರಿಟಿಷರಿಗೆ ಸಿಂಹಸ್ವಪ್ನರಾದರು.
ಮಹಾದೇವಪ್ಪನವರ ಕಾರ್ಯವೈಖರಿ ವೈಶಿಷ್ಟ್ಯಪೂರ್ಣವಾದುದಾಗಿತ್ತು. ತನ್ನ ಅನುಯಾಯಿಗಳಿಗೆ ಚಳುವಳಿಯ ತತ್ವಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸಲು ನಿರ್ದೇಶನ ನೀಡುತ್ತಿದ್ದರು. ಸರ್ಕಾರದ ಆಸ್ತಿಪಾಸ್ತಿಗಳಿಗೆ ನಷ್ಟ ಉಂಟು ಮಾಡುವುದಷ್ಟೇ ನಮ್ಮ ಉದ್ದೇಶ. ಇದರಲ್ಲಿ ಯಾವುದೇ ವ್ಯಕ್ತಿಯ ಮೇಲೆ ಅನಾವಶ್ಯಕ ಹಿಂಸೆಯಾಗಲಿ, ಖಾಸಗಿ ಆಸ್ತಿಪಾಸ್ತಿಗೆ ಧಕ್ಕೆಯಾಗಲಿ ಉಂಟಾಗತಕ್ಕದ್ದಲ್ಲ. ಪಿಸ್ತೂಲು, ಕೈಬಾಂಬು ಮೊದಲಾದವನ್ನ ಸುಮ್ಮನೆ ಬೆದರಿಕೆಯಾಗಿ ಉಪಯೋಗಿಸಬೇಕೇ ಹೊರತು ಹಿಂಸೆ ನಡೆಸಲು ಅಲ್ಲ ಎಂದು ಅವರು ಆದೇಶಿಸುತ್ತಿದ್ದರು.
ಹೀಗೆ ಸದುದ್ದೇಶದ ಅವರ ಚಳುವಳಿಗೆ ವ್ಯಾಪಕ ಬೆಂಬಲ ವ್ಯಕ್ತವಾಯಿತು. ಸಾರ್ವಜನಿಕರ ಬೆಂಬಲ ದೊರೆಯಿತು. ಬ್ರಿಟಿಷರ ಕೈಗೊಂಬೆಯಾಗಿದ್ದ ಭಾರತೀಯ ಅಧಿಕಾರಿಗಳನ್ನು ರಾಷ್ಟ್ರಪ್ರೇಮದ ಮಹತ್ವವನ್ನು ತಿಳಿಸುತ್ತಾ ಅವರನ್ನು ಚಳುವಳಿಯಲ್ಲಿ ಭಾಗವಹಿಸುವಂತೆ ಅವರು ಮನವೊಲಿಸುತ್ತಿದ್ದರು. ಇದರಿಂದಾಗಿ ಪೊಲೀಸರನ್ನು ದಂಗುಗೊಳಿಸುವ ದಿಟ್ಟ ದಾಳಿಗಳನ್ನು ನಡೆಸಿದರು. ಇದು ಅವರಿಗೆ ಸಾಧ್ಯವಾಯಿತು.
ಹಾವೇರಿ ನಡುವೂರಿನಲ್ಲಿಯೇ ಟಪಾಲು ಅಪಹರಣ, ಶಿರಹಟ್ಟಿ ತಾಲೂಕಿನ ಇಟಗಿ ಗ್ರಾಮದ ಕಂದಾಯ ವಸೂಲಿ ನಿಲ್ಲಿಸುವುದು, ಹೀಗೆ ಮುಂತಾಗಿ ಅಂದಿನ ಧಾರವಾಡ, ಬಳ್ಳಾರಿ ಜಿಲ್ಲೆಗಳಲ್ಲಿ ತಂಡ ಕಟ್ಟಿಕೊಂಡು ಮಿಂಚಿನಂತೆ ಸಂಚರಿಸಿ ಎಪ್ಪತ್ತೈದು ವೀರ ಪ್ರಕರಣಗಳನ್ನು ನಡೆಸಿ ಮಹದೇವಪ್ಪನವರು ಪ್ರಸಿದ್ಧರಾದರು. ಸುಮಾರು ಎಂಟು ತಿಂಗಳು ಸತತವಾಗಿ ಬ್ರಿಟಿಷರ ಬಲವನ್ನು ಕುಂದಿಸಿದರು.
ಮಹದೇವಪ್ಪನವರ ಜನಪ್ರಿಯತೆ ಎಷ್ಟಿತ್ತು ಎಂದು ಹೇಳಲು ಹಾವೇರಿ ಹತ್ತಿರದ ನೆಗಳೂರು ಗ್ರಾಮದಲ್ಲಿ ನಡೆದ ಬ್ರಿಟಿಷರ ಈ ಮುಖಭಂಗವೇ ಸಾಕ್ಷಿ.
ಮಹದೇವಪ್ಪ ನೆಗಳೂರು ಗ್ರಾಮದಲ್ಲಿ ತಂಗಿದ್ದಾರೆ ಎಂದು ನಮ್ಮ ಗೂಢಚಾರರು ಸುದ್ದಿ ತಂದಿದ್ದಾರೆ. ಅಲ್ಲಿಗೆ ಈಗಲೇ ಹೋಗೋಣ, ನಡೀರಿ.
ಆಗಲಿ.
ನೆಗಳೂರು ಗ್ರಾಮದ ನಿವಾಸಿಗಳೇ, ಮೈಲಾರ ಮಹದೇವಪ್ಪ ಹಾಗೂ ಅವನ ತಂಡದವರು ಎಲ್ಲಿದ್ದರೂ ನಮಗೆ ತಂದೊಪ್ಪಿಸಬೇಕು.
ಈ ಫಿರಂಗಿಗಳಿಗೆ ನಮ್ಮ ನೆಚ್ಚಿನ ನಾಯಕನನ್ನ ಬಿಟ್ಟು ಕೊಡೋದಾ? ಏನ್ ಮಾಡ್ತಾರೋ ನೋಡೋಣಂತ.
ಮಾಡು ಇಲ್ಲವೇ ಮಡಿ ಅಂತ ಕಂಕಣಬದ್ಧರಾಗಿ ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ ಅಂತ ದೃಢ ಸಂಕಲ್ಪದಿಂದ ನಮ್ಮನ್ನು ಹುರಿದುಂಬಿಸ್ತಿರೋ ನಮ್ಮ ನಾಯಕನನ್ನ ನಾವು ಬಿಟ್ಟುಕೊಳ್ಳೋದ?
ಸಾಹೇಬ್ರ, ಮಹಾದೇವಪ್ಪನವರು ನಮ್ಮಲ್ಲಿ ಇಲ್ರಿ.
ನೀವು ಎಲ್ಲಿ ಬೇಕಾದಲ್ಲಿ ಹುಡುಕಿದ್ರು ಅವರು ನಿಮಗೆ ಸಿಗುದಿಲ್ರಿ. ಅವರು ಆಗ್ಲೇ ಇಲ್ಲಿಂದ ಪಾರಾಗ್ ಹೋಗ್ಯಾರ್ರಿ.
ಹಾಗೂ ನೀವು ಹಾಗೆ ಸುಮ್ಮನೆ ಬಾಯಿ ಬಿಡುವುದಿಲ್ಲವೆಂದು ಕಾಣುತ್ತದೆ. ನಮ್ಮ ಬೆತ್ತದ ರುಚಿ ಹೇಗಿದೆ ಎಂದು ನೋಡುತ್ತೀರೋ?
ಏನೋ ಫಿರಂಗಿ ಅವನ ನಮಗ ಹೆದರ್ಸಾಕ್ ಬರ್ತೇನೋ? ಎಳಿರ್ಲೆ ಹೊರಗ ಅವನ್ನ, ನೋಡೋಣ ಏನಂತಾನ.
ಆ ಜೀಪಿ ಬೆಂಕಿ ಹಚ್ಚಿರ್ಲೆ ನಡಿರು.
ಹಾ, ಹಾಕ್ರಿ ಬೆಂಕಿ ಹೊರ್ರಿ ಅತ್ತಾಗ ಅವನ ಏನ್ ಮಾಡಿ ಬಿಡ ಅವನ್ನ.
ಹಾ, ಹಾಕ್ರ ಬೆಂಕಿ. ಹಾ, ಹಾಕ್ ಹಾಕ್ರ. ಹಾ,
ಓಡ್ರಿ ಓಡ್ರಿ, ಮೈಲಾರ ಮಹಾದೇವಪ್ಪನ ಹಿಡಿಯೋದು ಒತ್ತಟ್ಟಿಗಿರ್ಲಿ, ನಮ್ಮ ಜೀವ ಉಳಿಸ್ಕೊಂಡ್ರೆ ಸಾಕು. ನಡೀರಿ ನಡೀರಿ ನಡೀರಿ.
ಜೈ ಒಂದೇ ಮಹಾತ್ಮ ಗಾಂಧೀಜಿ ಅವರಿಗೆ ಮೈಲಾರ ಮಹಾದೇವಪ್ಪನವರಿಗೆ
ಜೈ ಮಾತರಂ, ಜಯವಾಗಲಿ, ಜಯವಾಗಲಿ. ನಮ್ಮ ಮಹಾದೇವಪ್ಪನ ಹಿಡಿಲಿಕ್ಕೆ ಬಂದಾರ, ಬಿಟ್ಟು ಕೊಟ್ಟೇವೇನ್ ನಾವು? ನಮ್ಮ ಜೀವ ಒತ್ತಿ ಇಟ್ಟಾದ್ರೂ ಅವ್ರನ್ನ ಉಳಿಸ್ಕೋತೇವ್ ನಾವು.
ಬೋಲೋ ಭಾರತ್ ಮಾತಾ ಕಿ ಒಂದೇ ಒಂದೇ.
ಜೈ ಮಾತರಂ ಮಾತರಂ.
ನಮ್ಮ ಧ್ವನಿಮುದ್ರಣ ಭಂಡಾರದಿಂದ ಆಯ್ದ ಮೈಲಾರ ಮಹಾದೇವಪ್ಪನವರ ಸಹಚರರಾಗಿದ್ದ ಕರಿಯಪ್ಪ ಸಂಗೂರ್ ಅವರ ಸಂದರ್ಶನದ ಭಾಗವೊಂದು ಹೀಗಿದೆ.
ಮಹಾದೇವಪ್ಪನವರು ಓಣಿಯೊಳಗೆ ಹೋಗ್ತಿದ್ರು ಅಂತಂದ್ರೆ ಅವು ಕರಿತಾಳು ಅವು ಕರಿತಾಳು ಅಂತ ಅನ್ನೋದು, ಹುಡುಗರು ಕರ್ಕೊಂಡು ಹೋಗೋದು, ರೊಟ್ಟಿ ಬೆಣ್ಣೆ ಅವ್ರು ತಮ್ಮ ಮನೆಯೊಳಗೆ ತಿನ್ನಿಸಿ ಕಳಿಸಿದ್ರನ ಮಹಾದೇವಪ್ಪನವ್ರು ಬಂದು ತಮ್ಮ ಮನೆಗೆ ಹೋದ್ರನ ತಮ್ಮನ್ನು ಮಾತಾಡಿಸಿದ್ರನ ಅವ್ರಿಗೆ ಸಮಾಧಾನ ಆಗ್ತಾಯಿತ್ತು, ಇಲ್ಲಿದ್ರೆ ಸಮಾಧಾನ ಆಗ್ತಿರ್ಲಿಲ್ಲ. ಹೀಗಿದ್ದಾಗ ಮಹಾತ್ಮ ಗಾಂಧೀಜಿಯವರು ಹತ್ತೊಂಬತ್ ನೂರ ನಲವತ್ತೊಂದನೇ ಇಸ್ವಿಯೊಳಗೆ ಅವರಿಗೆ ನಾನು ನಿಮ್ಮಿಂದ ಬಲಿದಾನದ ಅಪೇಕ್ಷೆ ಮಾಡ್ತೇನೆ. ಬಲಿದಾನ ಅಂತಂದ್ರೆ ಅಹಿಂಸಾತ್ಮಕವಾಗಿ ಬಲಿದಾನ, ಹಿಂಸೆಯನ್ನು ಸ್ವಲ್ಪ ತಾರದನೆ ಹಿಂದೂಸ್ತಾನದ ಸ್ವತಂತ್ರತೆಗೆ ವೈರಿ ಕೂಟ ಪ್ರೇಮ ಭಾವನೆಯಿಂದ ವೈರಿ ಕೊಡ್ತಕ್ಕಂಥ ಎಲ್ಲ ಕಷ್ಟಗಳನ್ನು ಅಹಿಂಸೆಯ ಮೂಲಕ ಸಹಿಸಿಕೊಂಡು ತನ್ನ ಆತ್ಮವನ್ನು ತಾನು ಕಷ್ಟದೊಳಗೆ ಹಾಕಿಕೊಂಡು ಒಂದು ತ್ಯಾಗ ಮತ್ತು ಬಲಿದಾನದ ಮೂಲಕ ಹಿಂದೂಸ್ತಾನವನ್ನು ಸ್ವತಂತ್ರಗೊಳಿಸ್ತಕ್ಕಂಥ ಒಂದು ಸೈನ್ಯ ನಾನು ಅಪೇಕ್ಷೆ ಮಾಡ್ತೇನೆ. ಅದರೊಳಗೆ ನೀವು ಒಬ್ಬರು ಅಂತ ನಾನು ತಿಳ್ಕೊಳ್ತೇನೆ ಅಂತ ಮಹಾದೇವಪ್ಪನವ್ರು ಹೇಳಿದಾಗ ಅವ್ರ ಮನಸ್ಸು ಉಕ್ಕಿ ಹರಿತ್ರಿ. ಆವಾಗ ಅವರು ನಾನು ದೇಶಕ್ಕಾಗಿ ನಾನು ನನ್ನ ಪ್ರಾಣವನ್ನು ನಾನು ನೀಗಲೇಬೇಕು, ಸಾಯಲೇಬೇಕು ಅಂತಕ್ಕಂಥ ಪ್ರತಿಜ್ಞೆ ಅವರ ಹತ್ತೊಂಬತ್ ನೂರ ನಲವತ್ತೊಂದನೇ ಇಸ್ವಿಯೊಳಗನೆ ನಿರ್ಧಾರ ಮಾಡಿಬಿಟ್ರು. ಈ ರೀತಿ ಹತ್ತೊಂಬತ್ ನೂರ ನಲವತ್ತೆರಡರೊಳಗೆ ಗಾಂಧೀಜಿಯವರು ಒಂದು ಸ್ವಾತಂತ್ರ್ಯ ಬಂಡಾಯದ ಒಂದು ಒಂದು ಇದು ಬೆಂಕಿಯನ್ನು ಏನು ದೇಶದ ತುಂಬ ಹಚ್ಚೋರಿದ್ರು, ಅವರು ತಳಮಳ ಅನಿಸ್ತಿತ್ತವ್ರಿಗೆ. ಗಾಂಧೀಜಿಯವರಲ್ಲಿ ಕೆಲವು ಶಿಷ್ಯರನ್ನು ಕರೆಸಿಕೊಂಡ್ರವರು. ಮಲ್ ಮಹಾದೇವಪ್ಪ ಮೈಲಾರ ಇವರು ಅಗದಿ ಅತ್ಯಂತ ಹರ್ಷದಿಂದ ನನ್ನ ಪ್ರಾಂತದೊಳಗೆ ನಾನು ಇದನ್ನು ತಯಾರಿ ಮಾಡಬೇಕು, ಸಂಘಟನೆ ಮಾಡಬೇಕು ಅಂತಂದವರು ಗಾಂಧೀಜಿಯವರ ಆಶೀರ್ವಾದ ತಗೊಂಡು ಬಂದರು. ಇವರು ಹಿಂದೆ ಸಾವಿರಾರು ಮಂದಿ ಬೇಕಾದ ಕರೆದಾಗ ಬೇಕಾದ ಕೆಲಸ ಮಾಡಲಿಕ್ಕೆ ತಯಾರ ತಯಾರಾದ ನಂತರ ಅವರು ಹತ್ತೊಂಬತ್ತು ನೂರ ನಲವತ್ತೆರಡರೊಳಗೆ ಮಾಡಿದಂಥ ಅದ್ಭುತ ತ್ಯಾಗ ಅಂತಂದ್ರೆ, ಸಣ್ಣ ಸಣ್ಣ ಮಕ್ಕಳು ಮನಿ ಬಿಟ್ಟು ನಿಮ್ಮನ್ನು ಗುಂಡಿನ ಬಾಯಿಗೆ ಹಾಕ್ತಾರೆ ಅಂತಂದ್ರು ಸಹಿತ ಮಹಾದೇವಪ್ಪನವರು ನಾವು ಹಿಂದೆ ನಾವು ಇರೋರು, ಮಹಾದೇವಪ್ಪನವರು ಎಲ್ಲಿ ಸಾಯ್ತಾರೆ ಅಲ್ಲಿ ನಾವು ಸಾಯೋರು, ಮಹಾದೇವಪ್ಪನವ್ರ ಕೂಟನ ನಾವು ಇರೋರು, ಮಹಾದೇವಪ್ಪನವ್ರ ಕೂಟನ ನಾವು ಸಾಯೋರು ಅಂತಂದು ತಂದೆ ತಾಯಿಗಳಿಗೆ ಹೇಳಿ ನೂರಾರು ಹುಡುಗರವರನ್ನ ಬೆನ್ನತ್ತಿದ್ರು. ಇಂಥ ಪರಮ ಆ, ನಿಷ್ಪ್ರಹ ಸೇವಕರು ಸಿಗೋದು ವಿರಳ. ಅವರ ಜೀವನ ಬಹಳ ಒಂದು ಎಲ್ಲರಿಗೂ ಬೋಧಪ್ರದವಾದಂತಹ ಒಂದು ಜೀವನ ಇದೆ.
ಹೀಗೆ ಸರ್ಕಾರವನ್ನ ದಿಕ್ಕುಗೆಡಿಸುವ ಕಾರ್ಯದಲ್ಲಿ ಯೋಜನಾಬದ್ಧರಾಗಿ ಕಾರ್ಯನಿರ್ವಹಿಸಿದ ಮಹದೇವಪ್ಪ ಹತ್ತೊಂಬತ್ತು ನೂರ ನಲವತ್ಮೂರರ ಏಪ್ರಿಲ್ ಒಂದರಂದು ಹೊಸರಿತ್ತಿಯ ಕಂದಾಯ ವಸೂಲಿ ಕೇಂದ್ರದ ಮೇಲೆ ದಾಳಿ ಮಾಡಿ ಆ ಹಣವನ್ನು ಲೂಟಿ ಮಾಡಬೇಕು ಮತ್ತು ನಂತರ ಹಾವೇರಿ ತಾಲೂಕು ಕಚೇರಿಯ ಮೇಲೆ ದಾಳಿ ಮಾಡಬೇಕು ಎಂದು ನಿರ್ಧರಿಸಿದರು.
ಒಂದು ದಿವಸ ಮೊದಲೇ ಮಹದೇವಪ್ಪನವರು ಬುಡುಬುಡುಕಿಯವರ ವೇಷ ಧರಿಸಿ ಹೊಸರಿತ್ತಿಗೆ ಬಂದು ಕಂದಾಯ ವಸೂಲಿ ನಡೆಸುತ್ತಿದ್ದ ಶಾಲೆ, ಹಣದ ಪೆಟ್ಟಿಗೆ ಇಡುತ್ತಿದ್ದ ವೀರಭದ್ರ ದೇವರ ಗುಡಿ, ಅಲ್ಲಿ ಕಾವಲಿದ್ದ ಸಶಸ್ತ್ರ ಪೊಲೀಸರ ದಳದ ಬಲ ಇವನ್ನೆಲ್ಲ ವೀಕ್ಷಿಸಿಕೊಂಡು ಹೋದರು.
ಏಪ್ರಿಲ್ ಒಂದರ ಬೆಳಗ್ಗೆ ಪೂರ್ವ ಯೋಜನೆಯಂತೆ ನಿಬ್ಬಣದ ಚಕ್ಕಡಿಗಳು ಹೊಸರಿತ್ತಿಗೆ ಬಂದವು. ಅವರೊಡನೆ ಕೆಲವರು ಕಾಲ್ನಡಿಗೆಯಲ್ಲೂ ಬಂದರು. ಎಲ್ಲರೂ ತಮ್ಮ ತಮ್ಮ ಸಂಕೇತಗಳಂತೆ ಬೇರೆ ಬೇರೆ ಕಡೆ ಅಡಗಿ ಕುಳಿತರು. ಮುಖ್ಯ ಚಕ್ಕಡಿ ನೇರವಾಗಿ ಗುಡಿಯ ಎದುರಿಗೆ ನಿಂತಿತು. ಅದರಲ್ಲಿ ಇಳಿದವರಲ್ಲಿ ಮಹದೇವಪ್ಪನವರೂ ಇದ್ದರು. ಅವರ ಸಂಕೇತದಂತೆ ಕೂಡಲೇ ಇಬ್ಬರೂ ಕಾರ್ಯಕರ್ತರು ಅಲ್ಲಿದ್ದ ಪೊಲೀಸರ ಮೇಲೆ ಮುಗಿಬಿದ್ದರು.
ಅಷ್ಟರಲ್ಲಿಯೇ ಎಚ್ಚರಗೊಂಡ ಇನ್ನೊಬ್ಬ ಪೊಲೀಸನು ಕೂಗಿಕೊಂಡಿದ್ದರಿಂದ ಇನ್ನುಳಿದವರೂ ಬಂದರು. ಒಬ್ಬ ಪೊಲೀಸನು ಬಂದೂಕಿನ ಬರ್ಚಿಯಿಂದ ತಿವಿದರೆ ಇನ್ನೊಬ್ಬನು ಗುಂಡು ಹಾರಿಸಿದ. ಆ ಗುಂಡುಗಳು ನೇರವಾಗಿ ಮಹಾದೇವಪ್ಪನಿಗೆ ಬಡಿದವು. ನಾಲ್ಕು ಗುಂಡುಗಳು ಒಂದರ ಮೇಲೊಂದು ಹಾರಿ ಬಂದು ಮಹಾದೇವಪ್ಪನವರ ಪ್ರಾಣ ಪಕ್ಷಿಯನ್ನು ಹಾರಿಸಿದವು. ವೀರ ಮೈಲಾರ ಮಹಾದೇವಪ್ಪ ಹುತಾತ್ಮರಾದರು.
ತೀವ್ರ ಗಾಯಗೊಂಡ ಅವರ ಸಂಗಡಿಗರಾದ ತಿರುಕಪ್ಪ ಮಡಿವಾಳರ್, ವೀರಯ್ಯ ಹಿರೇಮಠ ಅವರು ಅಸುನೀಗಿದರು. ಹೊಸ ರೀತಿಯ ವೀರಭದ್ರ ದೇವರ ಸಮ್ಮುಖದಲ್ಲಿ ಮೈಲಾರ ಮಹದೇವಪ್ಪ ತನ್ನ ಇಬ್ಬರು ಸಂಗಡಿಗರೊಡನೆ ಭಾರತ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ತನ್ನ ಪ್ರಾಣವನ್ನೇ ಆಹುತಿಯನ್ನಾಗಿ ಅರ್ಪಿಸಿದ. ಸಶಸ್ತ್ರ ಪಡೆಯೊಡನೆ ನಿಶಸ್ತ್ರನಾಗಿ ಹೋರಾಡಿ ಅಹಿಂಸಾ ಹೋರಾಟಕ್ಕೊಂದು ಮಾದರಿ ಹಾಕಿದ.
ಮಹಾದೇವಪ್ಪನವರ ತಂಡ ಮುನ್ನಾ ದಿನ ದಾಳಿ ನಡೆಸಲು ಹೊರಟಾಗ ಪೊಲೀಸರನ್ನು ಎದುರಿಸುವ ತಂತ್ರದ ಬಗ್ಗೆ ಚರ್ಚೆ ನಡೆಯಿತು. ಕೆಲವರು ನಮ್ಮ ಕೈಯಲ್ಲಿ ಶಸ್ತ್ರಗಳಿವೆ, ಅವುಗಳನ್ನು ಉಪಯೋಗಿಸೋಣ ಎಂದರು. ಮಹಾದೇವಪ್ಪನವರು ಆ ಸೂಚನೆಯನ್ನು ತಳ್ಳಿಹಾಕಿ, ಅವು ಜೊತೆಗಿರಲಿ, ಅವು ಎದುರಾಳಿಗಳನ್ನು ಹೆದರಿಸುವ ಸಾಧನಗಳೇ ಹೊರತು ಹಿಂಸಿಸುವ ಸಾಧನಗಳಲ್ಲ ಎಂಬ ದೀಕ್ಷೆಗೆ ಬದ್ಧರು ನಾವು ಎಂದು ನುಡಿದು ಅಂತೆಯೇ ನಡೆಯಲು ಎಚ್ಚರಿಸಿದ್ದರು. ಹೀಗಾಗಿ ಚಳುವಳಿಗಾರರು ಒಯ್ದ ಬಂದೂಕುಗಳನ್ನೆಲ್ಲ ಚಕ್ಕಡಿಯಲ್ಲೇ ಇಟ್ಟು ಹೋಗಿದ್ದರು. ಮಹಾದೇವಪ್ಪ ಹುತಾತ್ಮರಾದ ಸುದ್ದಿ ಹಾವೇರಿಯಲ್ಲಿ ಹಬ್ಬಿತು. ಊರಲ್ಲೆಲ್ಲ ಹರತಾಳ ಆಚರಿಸಲಾಯಿತು. ಇನ್ನೂ ಜೈಲಿನಲ್ಲಿದ್ದ ಮಹಾತ್ಮ ಗಾಂಧೀಜಿಯವರಿಗೆ ಈ ಸುದ್ದಿ ತಲುಪಿತು.
ಮಹಾದೇವ ನನ್ನ ಶಿಷ್ಯ ಮಾಡಿ ಮಡಿದ ವೀರ ಸತ್ಯಾಗ್ರಹಿ ಎಂದು ಉದ್ಘರಿಸಿದರು. ಸ್ವಾವಲಂಬಿ ಜೀವನ ನಡೆಸುತ್ತಿರುವ, ಎಂಬತ್ತರ ಇಳಿವಯಸ್ಸಿನಲ್ಲೂ ಮೂವತ್ತರ ಹರಿಯದ ಹುಮ್ಮಸ್ಸಿನಲ್ಲಿರುವ ಮಹಾದೇವಪ್ಪನವರ ಇನ್ನೋರ್ವ ಸಹಚರ ಹಾವೇರಿ ತಾಲೂಕು ಚೆನ್ನೂರಿನ ಶ್ರೀ ಗುರುಸಿದ್ದಯ್ಯ ಚನ್ನಬಸಯ್ಯ ಮಠದ್ ಅವರ ನೆನಪುಗಳು ಹೀಗಿವೆ.
ನೋಡಪ್ಪ, ನನ್ನ ಮಗನ ಕರ್ಕೊಂಡ್ರೆ ಅವನಿಂದ ನಮ್ಮ ಮನೆತನ, ನಾವು ನಿಮ್ಮ ಬ್ಯಾಚ್ನ ಕರ್ಕೊಂಡ್ಬಿಟ್ರೆ ನನ್ನ ಮನೆ ಹಾಳಾಗ್ತತಿ, ದಯವಿಟ್ಟು ಅವ್ನ ಕರ್ಕೋಬೇಡ ಅಂತ ನಮ್ಮ ತಾಯಿಯವ್ರು ಹೇಳಿದರು. ಅದಕ್ಕೆ ಮಾರಿಯಪ್ಪನವ್ರು, ಇಲ್ಲಮ್ಮ ನಮ್ಮಲ್ಲಿ ವ್ಯಾಯಾಮ ಮಾಡಕ್ ಬರ್ತಾನ ಅಷ್ಟ ಅವನದು, ನಾ ಅವ್ನ ಕರ್ಕೋದಲ್ಲ ನೀ ಹೇಳ್ತಿದ್ದಲ್ಲ ಅಂತಂದ್ರು. ಅಂದಮೇಲೆ ಅವ್ರು ಅದರಂತ ನಡ್ಕೊಂಡ್ರು. ಏನೇನಪ್ಪ ನಿಮ್ಮ ತಾಯಿಯವ್ರಿಗೆ ವಚನ ಕೊಡ್ತಾನೆ, ನೀ ಬರಬೇಡ, ನಾವು ಏನಾಗ್ತೈತೆ ಹಕೀಕತ್ ಮಾತ್ರ ತಿಳಿಸು ಅಂದಿದ್ದ. ಹೊಸರೀತಿ ಹತ್ತೆ ಹೊಡೆ ಮುಂದೆ ನೀವು ಬರಾಕ ಬೇಕಪ್ಪ, ಏನಾಗೈತೆ ಅಂದ್ರೆ ಮತ್ತೊಂದೇನು ಮಾಡಿದ ನೀ ಕೆಲಸನ, ನಿಮ್ಮ ಮಾವ ನನ್ನ ಹೆಂಡತಿ ತಂದೆ ಹವಾಲ್ದಾರ್ ಇದ್ದ, ಅವನ್ ಏನಾರು ಮಾಡಿ ಒಳಗೆ ಹಾಕು, ನಾವು ನಮ್ಮ ಕೆಲಸ ಮಾಡ್ಕೊಂತ ಅಷ್ಟು ಮಾಡಕ್ ನೀವು ಬರ್ಬೇಕಂದು. ಆ ತರಪ ಬರ್ತೇನೆ ಅಂದು. ಹಂಗಾರೆ ಇವತ್ತು ಸಾಯಂಕಾಲಕ್ಕೆ ನೀವು ಆ ಕಾಗ್ನೂರಿಗೆ ಬರ್ಬೇಕಂದ. ಹ್ಞೂ ರೀ ಬರ್ತೇನೆ. ಆವಾಗ ಕಾಗ್ನೂರಿಗೆ ಹೋದ್ ನಾನು ಸಾಯಂಕಾಲ ಮೂರು ಗಂಟೆಗೆ ಅಲ್ಲಿಂದ ನಾವು ಗಾಡಿ ಕೊಳ್ ಕಟ್ಟಿದ್ವಿ. ಅವತ್ತು ಇಪ್ಪತ್ತೊಂದು ಮಂದಿ ಬಂದ ಇದ್ದವರು, ಅದರಾಗ ಹದಿನಾಲ್ಕು ಮಂದಿ ಗಾಡ್ಯಾಗ ಬಂದೀವಿ ನಾವು. ಬಂದಪ್ಪ ಅಂದ್ರೆ ಅದು ಧರ್ಮ ಕರ್ಮದಿಂದ ಮೂರು ಗಂಟೆ ಗಾಡಿ ಕಟ್ಟಿದ್ದು ಇದ್ರ ಕಡೆ ಹೋದ್ವಿ, ನಾಗರಮಳ ಬಿದ್ದೂರ್ ಕಡೆ ದಾರಿ ತೆಪ್ಪ ಹೋದ್ವಿ. ಹಿಂದಗಡೆ ತಿಳ್ಕೊಂಡು ಹೊಳ್ಳಿ ಬಂದ್ವಿ. ಹೊಳ್ಳಿ ಬಂದು ನಮ್ಮ ಹೊಸರೀತಿ ದಾರಿ ಹಿಡಿದು ಬರುತ್ತೆ ಕಿತ್ತೂರಿಗೆ ಬಂದ್ವಿ. ಬೆಳಗಾತು. ಬೆಳಗಾಗತ್ತಿ ಯಾಕೋ ಏನೋ ಇವತ್ತು ಅವತ್ತು ಅಪಶಕುನ ಆದಂಗಾತು, ಬಿಟ್ಟು ಬಿಡನ್ರಿ ಅಂತ ಹೇಳಿ ನಮ್ಮೆಲ್ಲ ಸ್ನೇಹಿತರು ಹೇಳಿದರು. ಮಾರಿಯಪ್ಪನವರು, ಏ ಮಾಡಿರಿ ಮಡಿಯಿರೆಂಬ ಮಹಾತ್ಮರ ನುಡಿಯನ್ನು ಮರೆಯದಿರಿ, ಮಾಡನು ಮಡಿಯನು, ಈ ಸಮಯದಲ್ಲಿ ಸತ್ತರೆ ತಕ್ಷಣ ಹುಟ್ಟುವುದು ಭಾರತ ಮಾತೆ ಹಿತಕ್ಕಾಗಿ ಒಂದು ನಮ್ಮೆಲ್ಲರನ್ನ ಹುರಿದುಂಬಿಸಿ ಅವರು ಹೊಸ ರೀತಿ ಕರ್ಕೊಂಡ್ಬಂದ್ರು. ಆಮೇಲೆ ನಮ್ಮ ಮಾವನ್ನ ಹಜಾಮತಿ ಮಂಚ ಕುಂದಿರ್ಸಿ ನನ್ನ ಕಡೆ ಹತ್ತು ಮಂದಿ ಇದ್ದರು. ಆಮೇಲೆ ಮಾದೇವಪ್ಪನವರು, ತಿಂಗ್ಳಿ ಹನುಮಣ್ಣವರು, ಆ ಪಾವನೂರು ನಿಂಗಪ್ಪರು ನಾಲ್ಕು ಮಂದಿ ಪೇಟೆಗಿದ್ದ ಬಂದರು. ತಿರ್ಕಪ್ಪ ಅವರು ಹೊಳಿ ಕಡಿದ್ದ ಇದು ಏನು ಹನುಮಪ್ಪನ ಗುಡಿ ಹತ್ರ ಅವ್ರು ಬರುತ್ತೆ, ಮಾದೇವಪ್ಪನವ್ರು ಅವ್ರಿಗೆ ಸನ್ನಿ ಮಾಡಿದ್ರು. ಅವರು ಆಚೆ ಕಡೆ ಇದ್ದ ಪಾರದವನ್ನ, ಉತ್ತರ ಕಡೆ ಇದ್ದ ಪಾರದವನ್ನ ಅವ್ರು ಎತ್ತಿ ಹೋಗಿ ಅವನ ಕಾಲು ಕಟ್ಟಿ ಅವನ ರೈಫಲ್ ಹಿಡ್ಕೊಂಡ್ರು. ಈಚೆ ಕಡೆಗೆ ನಮ್ಮ ನಮ್ಮ ಮಾವನ ಮನೆ ಸಂಧ್ಯಾಗ ನಿಂತಾರೆ ಎಂಟು ಮಂದಿಗೆ ಮಾದೇವಪ್ಪನವ್ರು ನನ್ಗೆ ಸನ್ನಿ ಮಾಡತ್ತೆ, ನಾನು ಅವ್ರಿಗೆ ಮಾಡಿದೆ. ಅವ್ರು ಬಂದು ದಕ್ಷಿಣ ಭಾಗಕ್ಕಿದ್ದವನ್ನ ಅವನ ರೈಫಲ್ ಹಿಡ್ಕೊಂಡು ಅವನ ಕಾಲು ಪಡ ಕಟ್ಟಕತ್ತಿದ್ರು. ಅಷ್ಟರ ಬಾಂಬು ಸ್ಫೋಟ ಆಗಿಬಿಟ್ಟು ಆದ ಕೂಡಲೇ ಇದೇನಪ್ಪ ಅಂತ ಹೇಳಿ ನಮ್ಮ ಮಾವ ಅಂದ, ಏ ಕಾಂಗ್ರೆಸ್ ಬಂದ್ರೆ ಒಂದನ ಗಡನ ಅವನ ಒಳಗ ಹಾಕಿ ಕದ ಹಾಕಿ ಚಿಲ್ಕ ಹಾಕಿ ಬಂದೆ. ಅವ್ರ ಕೈಯಾಗ ಸಿಕ್ಕಂಡೆ ಅವತ್ತು ಅದರಾಗ ಸೇರ್ಬೇಕಾತು. ಫಂಕ್ಷನ್ ಬಂದು ನಾ ಬಂದು ಹಿಂಗ ಇರುಬದಿಯವ್ರ ಗುಡಿ ಮುಂದೆ ಹೊಳ್ಳದ್ರಾಗ ಒಬ್ಬ ಪೊಲೀಸ ಜಾಲಿಟ್ನಿಂದ ಫೈರ್ ಮಾಡಕ್ ಆಗ್ಲಿಲ್ಲ. ಹಿಂಗ ರಿವಾಲ್ವರ್ನಿಂದ ತಿವಿದ ಕೂಡಲೇ ಮುಂದಿನ ಜಾಲಿಟ್ ಬೆನ್ನಾಗ ಕಂಡಿತು ಮೂರು ಬಟ್ ನನ್ಗೆ. ಅದನ್ನ ಒತ್ತು ಹಿಂಗ್ ಮಾದೇವಪ್ಪನವ್ರು ದುಡ್ಡು ಹಿಂಗ ಕೈ ಮಾಡಿದಾಗ ಅದು ಫೈರ್ ಮಾಡಿದ್ರು, ಎರಡು ಬಟ್ ಹೋದ್ವು. ಆಮೇಲೆ ಅವ್ರದ್ದು ಒಬ್ಬ ಒಂದು ರೈಫಲ್ ಹಾಕೊಂಡು ಇನ್ನಿಬ್ಬರದು ಮೂರು ಮಂದಿ ರೈಫಲ್ ಹಾಕೊಂಡು ದಕ್ಷಿಣ ದಿಕ್ಕಿನ ಗಾಡಿಗೆ ಅವ್ರನ್ನ ಹತ್ತಿಕ್ಕೆ ಹಿಡಿದು ನಿಂತ್ಕೊಂಡ್ರು ಮಾದೇವಪ್ಪನವರು. ಅಲ್ಲೇ ಆ ಕಂಬಕ್ಕ ಕಬ್ಬಿಣ ಸರಪಳಿ ಹೆಚ್ಚಿ ಕಟ್ಟಿದ್ರು. ಇಪ್ಪತ್ತೆರಡು ಸಾವಿರ ರೂಪಾಯಿ ಇತ್ತು ಅವತ್ತು ಸಾಲ. ಅದನ್ನು ಹೊಡಿಬೇಕಂತ ಹೇಳಿ ಆ ಸರಪಳಿ ರೈಫಲ್ ಹಾಕಿ ತಿರುಗಿದ ರೈಫಲ್ ಮುರ್ಕಂತ ಹೊರತು ಸರಪಳಿ ಇರ್ಲಿಲ್ಲ. ಅಷ್ಟ್ರಾಗ ಮಾದೇವಪ್ಪನವರು ಬಿದ್ದು ಬಿಟ್ರು, ಅವ್ರ ಜೀವನ ಹೋಗಿ ಬಿದ್ದರು. ಆ ಬಗ ಬಿದ್ದು ಕೂಡಲೇ ಅವ್ರು ಬಗಲಾಗಿದ್ದು ರೈಫಲ್ ತಗೊಂಡು ಕರ ಕರ ಯಾಡ್ತಾರೆ ಒಬ್ಬವ ಎದೆಗಿರುದ. ಆಮೇಲೆ ಹೊರಗೊಬ್ಬ ಬಿಂದು ರೇಸ್ನಿದ್ದ ಉರಿ ಕಾಶ್ಕೊತ ಕೂತಿದ್ದ. ಅವ ಎದ್ದು ಮಾದೇವಪ್ಪನವ್ರು ಬಿದ್ದದ್ ನೋಡಿದ ಎದ್ದು ಬಂದು ಬಗಲಿಂದ ಒಂದು ರೈಫಲ್ ಹಿಡ್ಕೊಂಡು ಒಳಗೆ ಹೋಗಿ ಕಟ್ಟಂಜಿನ ಹಾಕೊಂಡು ಪಾಠ ಮಾಡಕತ್ತಿದ್ದ.
ಒಂದು ಸಾಲು ಚಾವಡಿಗೆ ಬೆಂಕಿ ಹಚ್ಚಿ ಸ್ಟೇಷನ್ ಸುಟ್ಟು ಒಬ್ಬರ ಎದುರೆದುರ ಆಂಗ್ಲರ ಆಳುಗಳು ಕಾವಲು ನಡೆಸದು. ಅವರ ಕಣ್ಣು ಮುಂದೆ ಇಂಥ ಕೆಲಸ ಮಾಡಿದರು. ಮಿಲಿಟರಿಯ ಜನತಾ ಯುದ್ಧಕ್ಕೆ ಹೋಗದೆ ನಮ್ಮಂತ ಯೋಧರನ್ನು ಹುಡುಕಿದರೆ ನಾವ್ಯಾರೂ ಸಿಕ್ಕಲಿಲ್ಲದೆ ಸಂಶಯದಿಂದಲೇ ಜಡಿದು ಬಡ ರೈತರ ದಂಡ ಹೇರಿತು. ಒಂದು ಎಚ್ಚರಾಯಿತು ನಮ್ಮ ಭಾರತ ರೈತ ಜನ ನೋಡ. ಆ ಸುಭಾಷ್ ಚಂದ್ರ ಮಡಿದ ಇನ್ನೂರ ಇಪ್ಪತ್ತೊಂದನೇ ದಿನ ಇದೇ ಏಪ್ರಿಲ್ ಒಂದು ನಾಲ್ಕುನೂರರಂದು ಈ ಭಾರತ ಸ್ವಾತಂತ್ರ್ಯಕ್ಕಾಗಿ ವೀರಯ್ಯ ತಿರುಕಪ್ಪ ಮೈಲಾರ ಮಹಾದೇವರ ಬಲಿದಾನವಾಗಿದ್ದು ಇದೇ ನಮ್ಮ ನಾಡು ಹೊಸರಿತ್ತು ನೋಡ. ಇಂಥ ಅನೇಕ ವೀರರನ್ನು ಕಳಕೊಂಡ ಈ ನಮ್ಮ ಭಾರತ ಹಾಕಿತು ಕಣ್ಣೀರ. ಶಾಂತಿ ಸಮರದಲ್ಲಿ ಗುಂಡಿನೇಟಿನೋಳು ಮಡಿದರು ಹೊಸರೀತಿಯಲ್ಲಿ ಮೂವರು. ಈ ಕರಿನಾಡಿನ ಕರೆ ವೀರ ಕೇಸರಿಗಳ ನೆನಪಿರಲೆನ್ನುತ್ತ ನಿರಂತರ ಬರಿಸಿದ ಲಾವಣಿ ಲಾವಣಿಕಾರನು ಹಗಲಿದು ಹಾಡಲಿ ನಾನಾ.
ಮಹಾತ್ಮರ ಪ್ರೀತಿಗೆ ಪಾತ್ರನಾಗಿದ್ದ, ದೇಶವನ್ನ ಬ್ರಿಟಿಷರ ಸಂಕೋಲೆಯಿಂದ ಬಿಡಿಸಲೆಂದು ಅವಿರತ ಶ್ರಮದಿಂದ ಹೋರಾಡಿ ಕಡೆಗೆ ಹೋರಾಟದಲ್ಲಿ ನಿರತನಾಗಿದ್ದಾಗಲೇ ತತ್ವಕ್ಕೆ ಬದ್ಧನಾಗಿ ಹಿಂಸೆಗೆ ಬಲಿಯಾಗಿ ಪ್ರಾಣತ್ಯಾಗ ಮಾಡಿದ ಮಹಾದೇವಪ್ಪ ಕೆಚ್ಚೆದೆಯ ಹೋರಾಟದ ಪ್ರತೀಕವಾಗಿದ್ದಾರೆ. ಸ್ವಾತಂತ್ರ್ಯ ಹೋರಾಟಕ್ಕಾಗಿ ಪ್ರಾಣತ್ಯಾಗ ಮಾಡಿದ ಈ ಮಹಾನುಭಾವ ಅಸಂಖ್ಯ ತರುಣ ಕನ್ನಡಿಗರ ಮನದಲ್ಲಿ ತ್ಯಾಗದ ಪ್ರತೀಕವಾಗಿ ನೆಲೆ ನಿಂತು ಅಮರರಾಗಿದ್ದಾರೆ.
ಕೆಚ್ಚೆದೆಯ ಸ್ವಾತಂತ್ರ್ಯ ಹೋರಾಟಗಾರ ಮೈಲಾರ ಮಹದೇವಪ್ಪ ರೂಪಕ ಕೇಳಿದಿರಿ. ರಚನೆ ರಾಜು ನದಾಫ್. ಸಹ ನಿರೂಪಣೆ ಅನುರಾಧಾ ಕಟ್ಟಿ. ನಿರೂಪಿಸಿ ಪ್ರಸ್ತುತಪಡಿಸಿದವರು ಶರಣಬಸವ ಚೋಳೀನ್.